Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ಈ ಇಂಡಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ನಡೀತಾ ಇದೆಯಪ್ಪ ಅಂದ್ರೆ, ಆ, ನೌಕರಿ ಮಾಡೋದು ಸರ್ಕಾರಿ ಅಂದ್ರೇನು, ಪೇಮೆಂಟ್ ತೊಗೊಳ್ಳೋದು ಆ, ಸರ್ಕಾರದಿಂದ, ಆಸ್ಪತ್ರೆ ನಡೆಸೋದು ಖಾಸಗಿ. ಅಂದ್ರೆ ತಮ್ಮ ಸ್ವಂತ ಆಸ್ಪತ್ರೆ ನಡೆ ನಡೆಸೋದು, ಡ್ಯೂಟಿ ಸಮಯದಲ್ಲಿನೇ ಹೋಗಿ ತಮ್ಮ ಸ್ವಂತ ಆಸ್ಪತ್ರೆಯಲ್ಲಿ ಇದು ಮಾಡೋದು, ಪೇಷಂಟ್ಗಳಿಗೆಲ್ಲ ಅಲ್ಲಿ ಕರೆಸಿ ಆ, ಅಲ್ಲೇ ಚಿಕಿತ್ಸೆ ಕೊಡೋದು. ಅಂದ್ರೆ ತಮ್ಮ ಇದು ನಡೆಸೋ ಸಲುವಾಗಿ ಸುಮ್ಮ ಒಂದು ನಾಮ ಮಾತ್ರಕ್ಕೆ ಮಾತ್ರ ಇಲ್ಲಿ ಸರ್ಕಾರ ದವಾಖಾನೆಯಲ್ಲಿ ಡ್ಯೂಟಿ ಮಾಡ್ತಾರೆ ಅವರು. ಹಿಂಗೆ ನಡೆದಿದೆ ಇದು. ಭಾಳ ದಿವಸ ಹಿಡಿದು ನಾನು ಜನರ ಅಭಿಪ್ರಾಯ ಇತ್ತು, ಆ, ಅದಕ್ಕೆ ನಾನು ಇವತ್ತು ಹೋಗಿದ್ದೆ. ಹೋದ್ರಲ್ಲಿ ಡಾಕ್ಟರ್ ಏನು ಮಾಡಿದ್ರು, ಆ- ಆಸ್ಪತ್ರೆಯಲ್ಲಿ ಇರಲೇ ಇಲ್ಲ. ಅದಕ್ಕಾಗಿ ಅವರ ಆಸ್ಪತ್ರೆಗೆ ನಾನು ನೇರವಾಗಿ ಹೋದೆ, ಅಲ್ಲೇ ಇದ್ರು ಅವರು. ಅಲ್ಲಿ ಹೋಗಿ ಮಾತಾಡಿದ್ರೆ ಉಡಾಫೆ ಉತ್ತರ ಕೊಡ್ತಾರೆ. ಅದಕ್ಕೆ ದಯಮಾಡಿ ಡಿ ಎಚ್ ಒ ಸಾಹೇಬ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿದ್ದೀನಿ. ಅವರು ಹೇಳಿದ್ದಾರೆ ಇವ್ರ ಮೇಲೆ ಕ್ರಮ ತಗೋತೀವಿ ಅಂತ. ಏನು ಮಾಡ್ತಾರೆ ನೋಡಬೇಕು. ದಯಮಾಡಿ ಆ, ಈ ಇಂಡಿ ತಾಲೂಕಿನಲ್ಲಿ ಈ ಥರ ಅಸ್ತವ್ಯಸ್ತೆ ನಡೆದಿದೆ ಸರ್ಕಾರ ದವಾಖಾನೆಯಲ್ಲಿ. ಸಾರ್ವಜನಿಕರು ಬಹಳ ಒಂದು ಇದರಲ್ಲಿ ಅದಾರ. ದಯಮಾಡಿ ಈ ಆ, ದವಾಖಾನೆಯಲ್ಲಿ ಏನು ಡಾಕ್ಟರ್ಸ್ ಅದಾರಲ್ಲ, ಅವ್ರ ಮೇಲೆ ಯೋಗ್ಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಮಾನ್ಯ ಡಿ ಎಚ್ ಒ ಸಾಹೇಬರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀನಿ. ಅವರು ಕೂಡ ನನಗೆ ರೆಸ್ಪಾನ್ಸ್ ಮಾಡಿದಾರೆ. ನೀವು ಏನು ಇದೇ ದಾಖಲೆಗಳು ಕೊಡಿ, ಅವ್ರ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳಿದಾರೆ. ದಯಮಾಡಿ ನೋಡ್ಬೇಕು ಏನಾಗುತ್ತೆ. ದಯಮಾಡಿ ಇದು ನಮ್ಮ ಕೆಲಸ ಸರಿಯಾಗಿ ಅನಿಸಿದ್ರೆ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೆ ನೋಡ್ಬೇಕಂತೇಳಿ ವಿನಂತಿ. ನಮಸ್ಕಾರ.
ಎಲ್ಲಿ ಹೋಗ್ಬಾರ್ದು.
ಈಗ ಈ ಟೈಮ್ನಾಗ
ಒಂದು ಅಡ್ಮಿಟ್ ಮಾಡಿ ನಮ್ಮ ಹುಡುಗ.
ಇಲ್ಲ, ನೀವು ಡ್ಯೂಟಿ ಸರ್ಕಾರ ದವಾಖಾನೆ ಸರ್ ಇಲ್ಲ ದಪ್ಪ ಮಾಡ್ತಾರೆ ಸರ್.
ಮಾಡ್ಬಾರ್ದು.
ಈಗ ನೀವು ಡ್ಯೂಟಿ ಟೈಮ್ನಾಗೆ ನಿಮ್ಗೆ ಇದ್ರಾಗ ಪ್ರೈವೇಟ್ ಹಾಸ್ಪಿಟಲ್
ನಮ್ಮ ಹುಡುಗ ಬಿಡ್ಲಿ ಬಂದ.
ಈಗ ದವಾಖಾನೆಗೆ ಹೋಗಿ ಬಂದಿಲ್ಲ.
ನಮ್ಮ ಹುಡುಗ.
ಹಂಗೆಲ್ಲ ಮಾಡ್ಬೇಡ ನೀವೆಲ್ಲ. ಈ ತರ ಮಾಡಿದ್ರೆ ಮತ್ತೆ ಅಲ್ಲಿ ಪೇಷಂಟ್ ಏನ್ ಮಾಡ್ಬೇಕು?
ಹೋಗ್ತೀನಿ ಹೌದು.
ಈಗ ಟೈಮ್ ನೋಡ್ರಿ, ಟೈಮ್ ನೋಡಿ.
ಹೋಗ್ತೀನಿ ನಮ್ಮ ಹುಡುಗ.
ಹಿಂಗ್ ಮಾಡಿದ್ರೆ ಹಾ?
ಭಾಳ.
ಇಲ್ಲ ಇಲ್ಲ, ಅಳಲಕ್ರಿ ಭಾಳ ಅಳಕ ಅಳಲಕ್ಕ. ನೀವು ಸರ್ಕಾರ ದವಾಖಾನೆ ನೀವು ನೌಕರಸ್ಥರಿದ್ದೀರಿ, ಡಾಕ್ಟರ್ ಇದ್ದೀರಿ, ಮತ್ತೆ ಅಲ್ಲಿ ಅಲ್ಲಿ ದವಾಖಾನೆ ಯಾರು ನೋಡ್ಕೊಂಡು?
ಹೌದು. ಹೋಗ್ತೀನಿ.
ಹಂಗೆಲ್ಲ ಮಾಡ್ಬೇಡ್ರಿ ಸರ್. ಹಿಂಗ್ ಹಿಂಗ್ ಮಾಡಿದ್ರೆ ಹೆಂಗೆ?
ಹೋಗ್ತೀನಿ.
ನೋಡ್ರಿ ಹಂಗ್ ಮಾಡ್ರಿ.
ಎಲ್ಲ ಉಂಟು.
ಇಲ್ಲ, ಅಲ್ಲಿ ಹೋಗಲಕ್ಕ ಈಗ ಅಲ್ಲಿ ದವಾಖಾನೆ ಹೋಗಿ ಬಂದೆವು.
ಏನ್?
ಹ್ಮ್. ಇಲ್ಲ, ನಮ್ದೇನ್ ಕೆಲ್ಸ ಇಲ್ರಿ. ನಾವು ಅಲ್ಲಿ ಹೇಳದ್ ಕೂಡಲೇ ಬಂದಿವ್ರಿ ನಾವು ದವಾಖಾನಿಗೆ. ಹಂಗೆಲ್ಲ ಮಾಡಿದ್ರೆ ಹೆಂಗ್ ಸರ್?
ಕಾಕಿ.
ಇದು ಸರ್ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಒಳಗೆ ಡಾಕ್ಟರ್ ಈಗ ಈ ಇದ್ರ ಟೈಮ್ನಾಗ ಪ್ರೈವೇಟ್ ದವಾಖಾನೆ ಅದಾರ ಹೆಂಗ್ ಸರ್? ಕೋಳಕರ್ ಅಂತ ಹೇಳ್ರಿ ಅವ್ರ ಹೆಸರು. ಇಲ್ಲಿ ಒಬ್ರು ಡಾಕ್ಟರ್ ಮಾತಾಡಿ ಸರ್, ಅವ್ರು ಯಾರು ತೋರ್ ಸರ್ ಮಾತಾಡಿ. ಡಿ ಎಚ್ ಅದಾರ ಮಾತಾಡಿ.
ವಿಡಿಯೋ ಮಾಡತ್ತೀರಿ ಇದು ರೀ, ವಿಡಿಯೋ ಮಾಡಬೇಡ ಹಾಸ್ಪಿಟಲ್ನಾಗ ರೀ.
ಹೌದು, ಎದಕ್ಕೆ ರೀ? ಹಾಸ್ಪಿಟ್ಲಾಗ ವಿಡಿಯೋ ಮಾಡೋ ಹಾಸ್ಪಿಟ್ಲಾಗ ಡಾಕ್ಟರ್ ಇರ್ಬೇಕಿಲ್ರಿ?
ಇಲ್ಲ, ವಿಡಿಯೋ ಮಾಡಬೇಡ್ರಿ.
ಪ್ರೈವೇಟ್ ಪ್ರೈವೇಟ್ ಹಾಸ್ಪಿಟ್ಲ್ ನಡ್ಸಲ್ಕತ್ತೀರಿ ಸರ್, ಅದು ಹೆಂಗೆ?
ಇಲ್ಲ, ನಾ ಹೇಳೋದು ಕೇಳ್ರಿ, ದವಾಖಾನಿನಾಗ ವಿಡಿಯೋ ಮಾಡಬೇಡ್ರಿ, ಪೇಷಂಟ್ ನೋಡ್ತಿರ್ತಾರೆ, ತಪ್ಪಾಗ್ತದೆ.
ಪೇಷಂಟ್ ನೋಡ್ರಿ, ಪೇಷಂಟ್ ನೋಡ್ರಿ, ಕರೆಕ್ಟ್ ಅಲ್ಲ. ಡಾಕ್ಟರ್ ದವಾಖಾನೆಗೆ ಇರ್ಬೇಕಲ್ರಿ? ಹಾಂ, ಇರ್ಬೇಕಲ್ರಿ ದವಾಖಾನಾಗ ಡಾಕ್ಟರ್. ಎಲ್ಲಿದಾರ ಸರ್? ಯಾಕೆ ಮಾಡ್ತೀರಿ ಸರ್ ಹಿಂಗ? ಮೊನ್ನೆ ಇಲ್ಲ ಪ್ರೈವೇಟ್ ದವಾಖಾನೆ ನಡೆಸ್ರಿ, ಇಲ್ಲಿ ಯಾಕೆ ನಡೆಸ್ತೀರಿ ಮತ್ತೆ?
ಮೆಡಿಕಲ್ದಾಗ ಗುಳಿಗೆ ಕೊಡ್ತಾರ.
ಹಾಂ
ಇಂಜೆಕ್ಷನ್ ಬೇಡ, ಇವತ್ತಿನ ಇಂಜೆಕ್ಷನ್ ಇರಂಗಿಲ್ಲ.
ಸರ್ ನಮಸ್ಕಾರ ಸರ್, ಹೇಳಿ.
ಸರ್, ಇಲ್ಲಿ ಇಂಡಿ ಸರ್ಕಾರ ದವಾಖಾನೆ ಒಳಗೆ ಸರ ಬೆಳಗ್ಗೆಯಿಂದ ನಾ ಸೌದಿ ಅಂತ ಹೇಳಿ ಮಾತಾಡೋದು ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಡಾಕ್ಟ್ರು ಪ್ರೈವೇಟ್ ಹಾಸ್ಪಿಟ್ಲ್ ಹಾಕೊಂಡು ಡ್ಯೂಟಿ ಟೈಮ್ನಾಗ ಅವ್ರ ದವಾಖಾನೆಗ ಅದಾರ ಸರ್ ಪ್ರೈವೇಟ್ನಾಗ.
ಹಾಂ, ಹೇಳಿ ಸರ್.
ಮತ್ತು ಹಾಂ ಸರ್,
ಯಾರು ರೀ ಸರ? ಯಾರು ಅದಾರ ರೀ ಪ್ರೈವೇಟ್ ಹಾಸ್ಪಿಟ್ಲಾಗ ರೀ?
ಅವ್ರು ಕೋಳೆಕರ್ ಅಂತ ಹೇಳ್ರಿ. ಅವ್ರ ದವಾಖಾನಿಗೆ ಹೋಗಿ ಅವ್ರ ಜೊತೆ ಮಾತಾಡಿನೇ ಬಂದೀನಿ ನಾ.
ಹೆಂಗೆ ರೀ?
ಹ್ಯಾಂಗೆ ಸರ್ ನೀವೆಲ್ಲ ಹಿಂಗೆ ಮಾಡಿದ್ರ ಅಂತೇಳಿ ವಿಡಿಯೋ ಮಾಡ್ಕೊಂಡು ಬಂದೀನಿ.
ಏನಂದ್ರಿ?
ಇಲ್ಲ ಸರ, ಸುಮ್ಮನೆ ಬಂದಿದ್ದ, ಇಲ್ಲಿ ಒಬ್ರು ಪೇಷಂಟ್ ಇತ್ತು ಹಂಗೆ ಹಿಂಗೆ ಹೇಳಿದ್ರು, ಉಡಾಫೆ ಉತ್ತರ ಕೊಟ್ಟರು. ಇದು ಪ್ರತಿದಿನ ಹಿಂಗೆ ನಡೀತದೆ ಸರ್, ಮತ್ತೆ ಹ್ಯಾಂಗೆ ಮಾಡೋದ್ರಿ ಹಿಂಗಾದ್ರೆ?
ಹ್ಞೂ ಆಯ್ತು, ಈ ಸರಿ ಅಂತೂ ನಾನು ಹೇಳಿ ನೋಟಿಸ್ ಕಳಿಸ್ತೀನಿ ತಡ್ರಿ ಸರ.
ಅವ್ರಿಗೆ ಪ್ರೈವೇಟ್ನಾಗೆ ಇರುವತ್ತ ಹೇಳ್ರಿ, ಇಲ್ಲಾಂದ್ರೆ ರಿಸೈನ್ ಮಾಡಿಬಿಡ್ರಿ ಅವರು ಇಲ್ಲಿ ಪ್ರಾ
ಮತ್ತೆ ಹಿಂಗೆ ಮುಂದೆ ಮಾಡ್ಕೊಂಡು ಇದು ಮಾಡಕತ್ತಾರೆ. ಅಷ್ಟೇ ಅಷ್ಟೇ ಮಾಡೋದು, ಮತ್ತೆ ಏನು ಮಾಡ್ತೀರಿ?
ಹಾಂ ಸರ್, ಮತ್ತು ನೀವು ಡಿಸ್ಟಿಕ್ ಆಫೀಸರ್ ಅದೀರಿ, ಮತ್ತು ನೀವು ಅವ್ರ ಮ್ಯಾಗ ಕ್ರಮ ತಗೋಬೇಕಲ್ಲ ಸರ್.
ಮಾಡಬೇಕು ಅವರು. ಆಯ್ತು ಸರ್, ಒಂದು ಲೆಟ್ರ್ ಕೊಟ್ಬಿಡಿರಿ, ಕಳಿಸ್ಬಿಡ್ರಿ.
ಲೆಟ್ರ್ ನಿಮ್ಗೆ ಬರೆದು ಪೋಸ್ಟ್ ಮಾಡಿರಿ.
ಹ್ಞೂ ಕೊಟ್ಟು ಕೊಡಿರಿ. ಹ್ಞೂ
ಓಕೆ ಸರ್, ಅವ್ರ ಮ್ಯಾಗ ಕ್ರಮ ಆಗ್ಬೇಕು ಸರ್. ಇದು ಭಾಳ ದಿವಸ ಐತಿ ಹಿಂಗೆ ನಡ್ದದ ರೀ.
ನೀವು ಎಲ್ಲ ಎವಿಡೆನ್ಸ್ ಕೊಟ್ಟು ಬಿಡಿರಿ, ಮಾಡೇ ಬಿಡ್ತೀವಿ, ಯಾಕೆ ತಲೆ ಕೆಡ್ಸ್ಕೊಳ್ಳೋದು? ನೋಟಿಸ್ ಅಂತೂ ಕೊಡ್ತೀವಿ.
ಎವಿಡೆನ್ಸ್ ಈಗ ಈಗ ನ್ಯೂಸೇ ಬರ್ತದೆ ಸರ್, ನ್ಯೂಸೇ ಬರ್ತದೆ, ವಿಡಿಯೋ ಎಲ್ಲ ನಿಮ್ಗೆ ಹಾಕ್ಬಿಡ್ತೀನಿ ಸರ್.
ಹ್ಞೂ
ಹಾಂ, ನ್ಯೂಸ್ ನಿಮ್ಮ ನಿಮ್ಗೆ ವಾಟ್ಸಪ್ ಮಾಡಿಬಿಡ್ತೀನಿ ರೀ. ನೀವು ಅವ್ರ ಮ್ಯಾಗ ಏನು ಕ್ರಮ ತಗೋತೀರಿ ತಗೋರಿ sir.
Yes sir, yes sir, okay.
Okay sir, okay, ನಮಸ್ಕಾರ.